ಟ್ರಾವೆಲಿಂಗ್ ಸಬ್ಜೆಕ್ಟ್ ಆಗಿರೋದ್ರಿಂದ ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ, ಪಾತ್ರಗಳು ಇರ್ತವೆ. ಎರಡು ದಿನಕ್ಕೆ ಅಷ್ಟು ಕ್ಲೋಸ್ ಆಗಿ ಒಂಥರ ಒಂದು ಆ ಬಾಂಡ್ ಇನ್ನೂ ಹಂಗೆ ಐತೆ ಸರ್. ಅದು ಜಗ್ಗಣ್ಣನ ಬಾಯಲ್ಲಿ ಆ ಮಾತು ಬಂದದ್ದು ಸಖತ್ ಖುಷಿ. ಅದು ಅದು ನಿಜ ಐತಲ್ಲ, ಅದು ಇನ್ನೂ ಜಾಸ್ತಿ ಖುಷಿ.
ಎಸ್ ಸರ್, ನಮಸ್ತೆ, ಹೇಗಿದ್ದೀರಿ?
ಚೆನ್ನಾಗಿದೆ ಸರ್, ನೀವು sir?
Super. After Bigg Boss ಆಚೆ ಬಂದ ತಕ್ಷಣ ಅಲ್ಲಿ ಪಳಾರ್ ಗಿಲ್ಲಿ ಅಂತ ಒಂದು ಹ್ಯಾಶ್ ಟ್ಯಾಗ್ ಬರೆದ್ರಿ. ಇವ್- ಇವಾಗ ಸೂಪರ್ ಹಿಟ್ ಗಿಲ್ಲಿ ಆಗ್ತಾ ಇದ್ರಿ, ಹೇಗಿದೆ ಒಂದು ಅನುಭವ?
ಅದೇ ಖುಷಿ ಐತೆ ಸರ್. ಈಗ ಈ ಸಿನಿಮಾದಲ್ಲಿ ಒಂದು ಪಾತ್ರ ಚೆನ್ನಾಗಿರೋದು ಒಂದು ಪಾತ್ರ ಮಾಡಿರೋದು ಖುಷಿ ಆಯ್ತೈತೆ. ಅದೇ ಎಲ್ಲ ಈಗ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಎಲ್ಲ ಖುಷಿ ವಿಚಾರಗಳೇ ಸೂಪರ್. ಇಲ್ಲ ಸರ್, ಅದು ಈಗ ಡಿ ಕೆ ಡಿ ಎಲ್ಲ ಮುಗೀತು. ಡಿ ಕೆ ಡಿ ಮುಗಿದಾದ್ಮೇಲೆ ಈವೆಂಟ್ಗಳು ಅದು ಇದು ಮಾಡ್ಕೊಂಡಿದ್ದೆ. ಹೀಗೆ ವಿಜಯಾನಂದ್ ಸರ್ ಬಂದು ಹೇಳಿದ್ಮೇಲೆ ಹಿಂಗಿಂಗೆ ಒಂದು ಸಿನಿಮಾ ಐತೆ, ಒಂದು ಒಳ್ಳೆ ಚೆನ್ನಾಗೈತೆ ಪಾತ್ರ ಮಾಡ್ಬೋದು ಅಂತ. ಹ್ಞೂ ಸರಿ ಆಯಿತು ಸರ್ ಅಂತ ಕತೆ ಎಲ್ಲ ಕೇಳಿದ್ಮೇಲೆ ಹ್ಞೂ ಮಾಡ್ಬೋದು ನಾನು ಅನ್ನಿಸ್ತು, ಅದಕ್ಕೆ ಮಾಡಿದೆ ಸರ್ ಒಪ್ಕೊಂಡು.
ಆ ಕಾರ್ ಜೊತೆ ಟ್ರಾವೆಲಿಂಗು ಹೇಗಿತ್ತು ಸಿನಿಮಾದಲ್ಲಿ?
ಅದು ಅದೇ ಹೀರೋ ಸರ್ ಕತೆಗೆ, ಕಾರೇ ಹೀರೋ. ಅದು ಅದ್ರ ಜೊತೆ ಈಗ ಎಲ್ರದ್ದು ಒಂದು ಆದರೆ ಕಾರ್ದೇ ಒಂದು ಪಾತ್ರ. ಅದು ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್ ಎರಡರಲ್ಲೂ ಅದು ಅದು ಮಧ್ಯ ಮಧ್ಯೆಲ್ಲ ಕೈ ಕೊಟ್ಬಿಡೋದು, ಅದನ್ನು ತಳ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ತಿರ್ಗಾ ಕರೆಸಿ, ತಿರ್ಗಾ ಮೆಕ್ಯಾನಿಕ್ ಕರೆಸಿ, ತಿರ್ಗಾ ಮಳೆ ಸ್ಟಾರ್ಟ್ ಆಗ್ಬಿಟ್ರೆ ನೆನೆದು ನೆನ್ಕೊಂಡು ತುಂಬ ಚೆನ್ನಾಗಿದೆ ಸರ್, ಒಳ್ಳೆ ಎಕ್ಸ್ಪೀರಿಯೆನ್ಸು.
ಸರ್, ಒಳಗಡೆ ಇದ್ದಾಗ ಏನು ನಿಮಗೆ ಮೊಬೈಲ್ ಇಲ್ಲ, ಏನೂ ಇರಲಿಲ್ಲ. ಆಚೆ ಬಂದ ತಕ್ಷಣ ಎಗೇನ್ ಎಕ್ಸ್ಪೋಜರ್ ಆದಂಗೆ ಒಂಥರ ಎಲ್ಲ ಈವೆಂಟ್ಗಳು ಅದು ಇದು.
ಹ್ಞೂ ಹ್ಞೂ
ಜೊತೆಗೆ ಮೊದಲನೇದಾಗಿ ಸಿನಿಮಾ ನಿಮ್ಮ ನಾಯಕ ನಟ ಮುಖ್ಯ ಭೂಮಿಕೆ ಅಂದ್ಕೊಳ್ಳಿ, ಬಂದಾಗ ಹೇಗೆ ಅನಿಸ್ತಿದೆ ಅದನ್ನ ತಗೊಳ್ಳೋದು?
ಹ್ಞೂ ಹ್ಞೂ
ಈಸಿ ಆಗ್ತಿದೆಯಾ?
ಏನಿಲ್ಲ, ಇಲ್ಲ ಸರ್, ಮುಖ್ಯ ಭೂಮಿಕೆ ಆ ಥರ ಅಲ್ಲ. ಒಂದು ಅದೇ ಈಗ ಡೈರೆಕ್ಟ್ರ್ ಕತೆ ಹೇಳ್ಬೇಕಾದ್ರೂ ಅಷ್ಟೇ, ಇದೊಂದು ಒಳ್ಳೆ ಕತೆ. ಟ್ರಾವೆಲಿಂಗ್ ಸಬ್ಜೆಕ್ಟ್ ಆಗಿರೋದ್ರಿಂದ ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ, ಪಾತ್ರಗಳು ಇರ್ತವೆ. ಅದರಲ್ಲಿ ನಿಮ್ಮದು ಟ್ರಾವೆಲಿಂಗ್ ಸಬ್ಜೆಕ್ಟ್ ಈಗ ಪ್ರತಿಯೊಬ್ಬರು ಈಗ ಪೋಸ್ಟಲ್ಲಿ ನೋಡಿದಾಗ ಯಾರ್ಯಾರು ಕಾಣಿಸ್ತಾರೆ ಎಲ್ಲರೂ ಟ್ರಾವೆಲ್ ಆಗೋ ಟ್ರಾವೆಲಿಂಗ್ ಸಬ್ಜೆಕ್ಟ್ ಆಗೋದ್ರಿಂದ ಎಲ್ಲರೂ ಟ್ರಾವೆಲ್ ಇಲ್ಲ ಈ ಥರ ಕಥೆಲಿ. ಹಂಗೆ ಹಂಗಾಗಿ ಈಗ ಒಬ್ಬರನ್ನೇ ಮುಖ್ಯ ಭೂಮಿಕೆ ಒಬ್ಬರೇ ಇದ್ದಾರೆ ಅಂತ ತಪ್ಪಾಗ್ಬಿಡ್ತದೆ.
ಅಂದರೆ ಟೀಸರಲ್ಲಿ ಒಂದಷ್ಟು ಡೈಲಾಗ್ಸ್ ಗನ್ ಹಿಡ್ಕೊಂಡೆಲ್ಲ ಓಡಾಡ್ತೀರಿ.
ಹ್ಞೂ ಹ್ಞೂ
ಈ ನಿಮ್ಮ ಪಾತ್ರ ಮತ್ತು ಪಾತ್ರದ ಹೆಸರ ಬಗ್ಗೆ ಹೇಳೋದಾದ್ರೆ ಈ ಸಿನಿಮಾದಲ್ಲಿ?
ಪಾತ್ರ ಅದೇ ಮುನ್ನಾಬಾಯಿ ಅಂತ ಒಂದು ಪಾತ್ರ, ಅಷ್ಟು ಮಾತ್ರ ಹೇಳ್ಬೋದು. ಡೈರೆಕ್ಟ್ ಹೇಳೋರು ಏನು ಹೇಳ್ಬೋದು ಅಂತ.
ಎಸ್ ಸರ್, ಗೌರವ್ ಶೆಟ್ಟಿ ಮತ್ತು ಶ್ವೇತಾ ಅವ್ರ ಜೊತೆ ನಿಮ್ಮ ಕಾಂಬಿನೇಷನ್ ಹೇಗಿತ್ತು?
ಹ್ಞೂ ಚೆನ್ನಾಗಿದೆ ಸರ್. ಒಂದು ಅಂದರೆ ಒಂದು ಒಳ್ಳೆ ಫ್ರೆಂಡ್ಸು, ಒಂದು ಒಳ್ಳೆ ಬಾಂಡು. ಈಗ ನಾವು ಈಗ ಶ್ವೇತಾ ಅವರು, ಗೌರವ್ ಶೆಟ್ಟಿ ಅವರು, ಅವರೆಲ್ಲ ನಾವು ಅಲ್ಲೇ ಜಾಸ್ತಿ ಮೀಟಾಗಿದ್ದು ಫಸ್ಟ್ ಅವಾಗ ಅನಿಸುತ್ತೆ. ಆ ಬಾಂಡ್ ಇನ್ನೂ ಹಂಗೆ ಐತೆ ಸರ್. ಅದು ಜಗ್ಗಣ್ಣನ ಬಾಯಲ್ಲಿ ಆ ಮಾತು ಬಂದದ್ದು ಸಖತ್ ಖುಷಿ. ಅದು ಅದು ನಿಜ ಐತಲ್ಲ, ಅದು ಇನ್ನೂ ಜಾಸ್ತಿ ಖುಷಿ.
ಅಂದರೆ ನಿಮ್ಮ ಕಾಮಿಡಿ ಕ್ಷೇತ್ರದಲ್ಲಾದರೆ ಸಾಧು ಕೋಕಿಲ ಸರ್ ಬಂದಿದ್ದಾರೆ, ಹೇಗಿತ್ತು ಅವ್ರ ಜೊತೆ ಅವರು ಶೂಟಿಂಗ್ ಟೈಮಲ್ಲಿ?
ಹ್ಞೂ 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 ಸರ್, ಸಾಧು ಸರು ಅದೇ ಅವ್ರ ಅನುಭವಗಳು ಹಂಚ್ಕೊಳ್ಳೋದು, ಈ ಶೂಟಿಂಗಲ್ಲಿ ಹಿಂಗಾಗಿತ್ತು, ಈ ಶೂಟಿಂಗಲ್ಲಿ ಹಿಂಗಾಯಿತು, ಈ ಸಿನಿಮಾ ಹಿಂಗಾಯಿತು, ಈ ಸಿನಿಮಾ ಅದಕ್ಕೆ ಹಿಟ್ಟಾಯಿತು, ಈ ಸಿನಿಮಾ ಅದಕ್ಕೆ ಹಿಂಗೆ, ಅದು ಅದೆಲ್ಲ ಅನುಭವ ಹೇಳೋದಾಯ್ತಲ್ಲ ಸರ್. ನೀವು ಹಿಂಗೆ ಈ ಥರ ಮಾಡಿದ್ರೆ ಚೆನ್ನಾಗಿರ್ತದೆ, ಈ ಈಗ ಈ ಥರ ಮಾಡಬೇಕು, ನೀವು ನೋಡ್ಕೊಂಡು ಈ ಥರ ಕಥೆನೇ ಆರಿಸ್ಕೋಬೇಕು, ಈ ಥರ ಪಾತ್ರ ಮಾಡಿರಿ, ಅದೆಲ್ಲ ಆಯ್ತಲ್ಲ ಸರ್. ಅದು ಅವ್ರ ಅನುಭವಗಳ್ನ ಹೇಳೋದೈತೆ ನೋಡ್ರಿ, ಒಬ್ರಿಗೆ ಹೇಳ್ಬಿಟ್ಟು ಈ ಹೊಸ ಹೊಸಬ್ರನ್ನ ರೆಡಿ ಮಾಡೋದೈತಲ್ಲ, ಅದು ಸಾಧು ಸರು ಆ ವಿಷಯದಲ್ಲಿ ಸೂಪರು. ಯಾವುದು ಪ ಪ್ರಾಪರ್ಟಿ ಕಾಮಿಡಿ.
ಪ್ರಾಪರ್ಟಿ ಕಾಮಿಡಿ ಆಗಿರ್ಬೋದು, ಆಫ್ ರೈಮ್ ಆಫ್ ವರ್ಡ್ ನೀವು ಮಾತಾಡಬೇಕಾದ್ರೆ ಅದೊಂದು ಇದಿರುತ್ತೆ.
ಹ್ಞೂ ಸರ್, ಅದು ಸರ್, ಅದು ಅದೇ ಈಗ ನನ್ನ ಸರ್ಕಲ್ಲು, ನನ್ನ ಫ್ರೆಂಡು, ನಾನು ಹುಟ್ಟು ಬೆಳೆದಿರೋ ವಾತಾವರಣ ಅದೇ. ಈಗ ಸಡನ್ನಾಗಿ ನಾನು ಏನೋ ಅದು ಅದು ಪ್ಲ್ಯಾನ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ ಕೆಲವೊಂದು. ನನ್ನ ನೇಚರ್ ಹೆಂಗಿರಬೇಕು, ನಾನು ಬೆಳೆದು ಬಂದಿರೋ ನೇಚರ್ ಹೆಂಗಿರಬೇಕು, ಆವಾಗಲೇ ಅದೆಲ್ಲ ಆಗೋದು. ನಮ್ಮ ನಮ್ಮ ಸುತ್ತ ಇರೋರು ಹಂಗೆ ಇದ್ದರು, ನನ್ನ ಫ್ರೆಂಡ್ ಸರ್ಕಲ್ ಹಂಗೆ ಇತ್ತು. ನಾನು ಊರಲ್ಲಿದ್ದಾಗ ಆಗಿರ್ಬೋದು, ಕಾಲೇಜು, ಸ್ಕೂಲು, ಇಲ್ಲಿ ಬೆಂಗ್ಳೂರಿಗೆ ಬಂದಾಗ ಇಲ್ಲೊಂದಷ್ಟು ಜನ, ಅದೆಲ್ಲ ಹಂಗಾಗಿ ಹಂಗಾಗಿ ಹಂಗೆ ಆಯ್ತದ.
ಎಸ್ ಸರ್, ನಿಮ್ಮ ಏನಂದ್ರೆ ಪ್ರಮೋದ್ ಶೆಟ್ಟಿ ಅವರು ಸಹ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಪೊಲೀಸ್ ಪಾತ್ರ.
ಹ್ಞೂ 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 ಅವರು ನಾನು ಮುಂಚೆನೂ ಮಾಡಿದ್ದೆ ಸರ್, ಮುಂಚೆ ಒಂದು ಎರಡು ಸಿನಿಮಾ ಪ್ರಮೋದ್ ಸರ್ ಜೊತೆಲಿ ಕೆಲಸ ಮಾಡಿದೆ.
ಹೇಗಿತ್ತು ಅವ್ರ ಜೊತೆ?
ಅವರು ಅಷ್ಟೇ ಚೆನ್ನಾಗಿ ಮಾತಾಡಿಸಿ ಈಗೇನು ಮಾಡ್ತಿದ್ದೆ ಏನು ಅಂತ ಕೇಳೋದು, ಅದೆಲ್ಲ ಸೂಪರ್ ಸರ್. ವಿಚಾರಿಸೋದು ಬಂದಾಗ ಯಾವ್ಯಾವ ಸಿನಿಮಾ ಮಾಡ್ತಿದ್ದೆ, ಏನಾಯಿತು, ಏನು ಕತೆ, ರಿಯಾಲಿಟಿ ಶೋ ಯಾವ್ದು ಮಾಡ್ತಾಯಿದ್ದೀಯ ಅಂತೆಲ್ಲ ಚೆನ್ನಾಗಿ ಚೆನ್ನಾಗಿ ಅದು ಅದು ಅದಿರಲ್ಲ ಸರ್. ಈಗ ನಾನು ಆರ್ಟಿಸ್ಟು, ದೊಡ್ಡ ಆರ್ಟಿಸ್ಟು, ಚಿಕ್ಕ ಆರ್ಟಿಸ್ಟು, ಆ ಥರ ಎಲ್ಲರನ್ನೂ ಕೂರ್ಸ್ಕೊಂಡು ಮಾತಾಡೋದು ಅದೆಲ್ಲ ಸೂಪರ್ ಸರ್ ಅವ್ರದ್ದು.
ತುಂಬ ಜನಕ್ಕೆ ಅವರು ನಿಮ್ಮ ಸಿಚುವೇಶನ್ ಅರ್ಥ ಮಾಡ್ಕೊಳ್ಳೋ ಸ್ಥಿತಿಯಲ್ಲಿ ಇರಲ್ಲ.
ಹ್ಞೂ
ಗಿಲ್ಲಿ ಬಿಗ್ ಬಾಸ್ ಹೋದ್ ಬಂದಮೇಲೆ ಅಥವಾ ಸಿನಿಮಾಗಳು ಮಾಡಿದ್ಮೇಲೆ ನಮ್ಮ ಫೋನ್ ಎತ್ತಿಲ್ಲ, ಸುಮ್ಮನೆ ಅಪಪ್ರಚಾರಗಳು ಮಾಡ್ತಾಯಿದ್ದಾರೆ, ಅವ್ರಿಗೆ ಏನು ಹೇಳ್ತೀರಿ?
ಹ್ಞೂ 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 ಇಲ್ಲ, ಅದು ತಪ್ಪಲ್ಲ ಸರ್. ಈಗ ಅವರು ಏನೋ ಪ್ರೀತಿಯಿಂದ ಮಾತಾಡಬೇಕು ಅಂತ ಫೋನ್ ಮಾಡಿರ್ತಾರೆ, ಆ ಟೈಮಲ್ಲಿ ನನಗೆ ಎತ್ತಕ್ಕಾಗಿರೋದಿಲ್ವೋ, ಇಲ್ಲ ಏನೋ ಬೇರೆ ಕೆಲಸ ಇರುತ್ತೋ ಏನೋ ಗೊತ್ತಿಲ್ಲ. ಈಗ ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ ಸರ್. ಅದು ಅದೇ ಟೈಮ್ ಮಾಡ್ಕೊಂಡು ಎಷ್ಟು ಜನ ಜೊತೆ ಮಾತಾಡ್ಬೋದು, ಎಷ್ಟು ಜನರು ಮಾ ಮೀಟ್ ಮಾಡ್ಬೋದು. ಈಗ ಅವ್ರು ಯಾರು ಸರ್ ಈಗ ಗುರುತು ಪರಿಚಯ ಇಲ್ಲದೆ, ಈಗ ನಾನು ಯಾರು ಅಂತಲೇ ಗೊತ್ತಿರೋ ಗೊತ್ತಿಲ್ಲ ಅಂಥವ್ರು ಅಷ್ಟು ಪ್ರೀತಿ ಕೊಟ್ಟು ಗಿಲ್ಲಿ ಜೊತೆ ಮಾತಾಡಬೇಕು ಅಂದರೆ ಅದು ತಪ್ಪು. ಈಗ ಅವ್ರದ್ದಂತ ಹೇಳೋಕ್ಕಾಗಲ್ಲ. ನಂದು ಈಗ ತವ ಫೋನು ಎತ್ತಿರೋದು ನಂದು ತಪ್ಪಾಗ್ಬಿಡ್ತದೆ. ಅದು ಅದು ಸಿಚುವೇಶನ್ ನಂದು ಹಂಗೆ ಐತಲ್ಲ ಸರ್. ಈಗ ಕೆಲಸ ಕಾರ್ಯ ಅದು ಇದು ಅಂತ.
ಎಸ್ ಸರ್, Gilli Nata ಅವ್ರಿಗೆ ಸೂಪರ್ ಹಿಟ್ ಒಂದು ಸೂಪರ್ ಸಕ್ಸಸ್ ಕೊಡುತ್ತೆ, ಕೊಡಲೇಬೇಕು.
ಹ್ಞೂ ಹಾಂ,
ಅದಾದಮೇಲೆ ಎಷ್ಟು ಲೈನಪ್ಸ್ ಇದೆ?
ಈ ಮಾತುಕತೆಗಳು ನಡೀತಾವೆ ಸರ್, ಮಾತುಕತೆ ನಡೀತೈತೆ, ಇನ್ನೂ ಫೈನಲ್ ಆಗ್ಬೇಕು ಸರ್, ನಡೀತೈತೆ ಹಂಗೆ.
ಎಸ್ ಸರ್, ಇದೇ ಇಪ್ಪತ್ತ ಏಳಕ್ಕೆ ಸಿನಿಮಾ ಥಿಯೇಟ್ರ್ಗಳಲ್ಲಿ ಲಗ್ಗೆ ಇಡಲಿದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಹೇಗಿದೆ, ಜೊತೆಗೆ ಈ ತಯಾರಿ ಹೇಗಿದೆ, ಜೊತೆಗೆ ಆಡಿಯನ್ಸ್ಗೆ ಏನು ಹೇಳೋದಂದರೆ?
ಅದೇ ಒಂದೊಳ್ಳೆ ಸಿನಿಮಾ ನೋಡಿ, ನಿಮ್ಗೆ ಇಷ್ಟ ಆದರೆ ಇನ್ನೊಂದು ನಾಲ್ಕು ಜನ ಕೇಳಿ, ಅಷ್ಟೇ.